ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾ ರೋಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಹಲಸಿನ ಹಣ್ಣು. ಹಲಸಿನ ಹಣ್ಣು ಯಾರಿಗೆ ಗೊತ್ತಿಲ್ಲ ಹೇಳಿ, ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟವಾಗಿರ್ತಕ್ಕಂತಹ ಈ ಹಲಸಿನ ಹಣ್ಣಿನ ವಿಷಯವನ್ನು, ಮಹತ್ವವನ್ನು ಇವತ್ತಿನ ಸಂಚಿಕೆಯಲ್ಲಿ ತಮ್ಮೊಡನೆ ಹಂಚ್ಕೋತೀನಿ ವೀಕ್ಷಕರೇ. ಈ ಹಲಸಿನ ಹಣ್ಣನ್ನು ಇಂಗ್ಲೀಷ್ನಲ್ಲಿ ಜಾಕ್ ಫ್ರೂಟ್ ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಪನಸ ಅಂತ ಕರೀತಾರೆ. ಹಾಗೂ ಇದರ ಒಂದು ವೈಜ್ಞಾನಿಕ ಹೆಸರು ಆರ್ಟೋಕಾರ್ಪಸ್ ಇಂಟೆಗ್ರಿಫೋಲಿಯಾ ಅಂತ. ಈ ಹಲಸಿನ ಹಣ್ಣಿನಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಹಲವಾರು ಪೋಷಕಾಂಶಗಳಿವೆ. ಅವು ಯಾವುವು ಎಂದರೆ vitamin A, vitamin C, vitamin K, riboflavin, calcium, magnesium, manganese, potassium, copper ಹಾಗೂ ಫೈಬರ್, ನಾರಿನಂಶ. ಈ ಎಲ್ಲ ಒಂದು ಅಂಶಗಳಿರೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿರ್ತಕ್ಕಂಥ ಈ ಹಣ್ಣನ್ನು ನಾವು ಸೇವಿಸೋದು ತುಂಬಾ ಒಳ್ಳೆಯದು. ಬನ್ನಿ, ಹಾಗಾದರೆ ಯಾವ ರೀತಿ ಪೋಷಕಾಂಶಗಳು ನಮಗೆ ಸಹಕಾರಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ವೈಟಮಿನ್ ಎ ಅಧಿಕವಾಗಿ ಇರೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಕಣ್ಣಿನ ದೃಷ್ಟಿದೋಷ ನಿವಾರಣೆಗೆ ಇದು ಸಹಕಾರಿಯಾಗಿದೆ. ಹಾಗೂ ಕಣ್ಣಿನ ಒಂದು ದೃಷ್ಟಿಯನ್ನು ಹೆಚ್ಚಿಸ್ತದೆ, ಕಣ್ಣಿನ ನರಗಳಿಗೆ ಒಂದು ಶಕ್ತಿ ಕೊಡ್ತದೆ. ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಅಗತ್ಯವಾದ ಪೋಷಕಾಂಶ ಅಂದರೆ ವೈಟಮಿನ್ ಎ, ಅದು ಹೇರಳವಾಗಿ ಇರೋದ್ರಿಂದ ಇದರಲ್ಲಿ ಇದು ಕಣ್ಣಿನ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಇದರ ಜೊತೆಗೆ ಚರ್ಮದ ಆರೋಗ್ಯವನ್ನು ಇದು ಕಾಪಾಡಲು ಸಹಕಾರಿಯಾಗಿದೆ. ವೈಟಮಿನ್ ಸಿ ವೈಟಮಿನ್ ಸಿ ಇದರಲ್ಲಿ ಇರೋದ್ರಿಂದ ದೇಹದಲ್ಲಿ ಆಗ್ತಕ್ಕಂತಹ ಒಂದು ಇನ್ಫೆಕ್ಷನ್ಗಳನ್ನ ತಡೆಯೋಕ್ಕೆ ಇದು ಸಹಕಾರಿಯಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಂತಂದರೆ ಇಮ್ಯುನಿಟಿ, ದೇಹದಲ್ಲಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಲೆವೆಲ್ನ ಜಾಸ್ತಿ ಮಾಡ್ತದೆ. ಅದರ ಜೊತೆಗೆ ಈ ಒಂದು ಫ್ರೀ ರ್ಯಾಡಿಕಲ್ಸ್, ವಿಷಪೂರಿತ ಅಂಶಗಳೇನಿದೆ, ಫ್ರೀ ರ್ಯಾಡಿಕಲ್ಸ್ನ ದೇಹದಿಂದ ಹೊರಗಡೆ ಹಾಕಲು ಇದು ತುಂಬಾ ಸಹಕಾರಿಯಾಗಿದೆ. ಹಾಗೂ ಇದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ. ಇದರ ಜೊತೆಗೆ ದೇಹದಲ್ಲಿ ಬಿಳಿಯ ರಕ್ತ ಕಣಗಳು ಅಂತಂದರೆ W B C, white blood ಸೆಲ್ಸ್ಗಳನ್ನ ಹೆಚ್ಚು ಮಾಡಲು ಇದು ಸಹಕಾರಿಯಾಗಿದೆ. ಹಾಗೂ ಇದರಲ್ಲಿ ಕ್ಯಾ ಈ ಒಂದು ಪೊಟ್ಯಾಷಿಯಂ ಅಂಶ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ದೇಹದಲ್ಲಿ ರಕ್ತದ ಒತ್ತಡವನ್ನು ನಾರ್ಮಲ್ ಆಗಿಡ್ತದೆ, ಸಮತೋಲನದಲ್ಲಿಡ್ತದೆ. ಹಾಗೂ ಪೊಟ್ಯಾಷಿಯಂ ಹೃದಯಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯವಾದ ಒಂದು ಪೋಷಕಾಂಶ. ಆದ್ದರಿಂದ ಹೃದಯದ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಯಲು ಇದು ಸಹಕಾರಿಯಾಗಿದೆ. ಹಾಗೂ ಈ ಹೃದಯ ಹಾರ್ಟ್ ಅಟ್ಯಾಕ್ ಆಗೋ ಸಂಭವಗಳನ್ನ ಇದು ತಡೀತದೆ. ಆರೋಗ್ಯವನ್ನು ಕಾಪಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಹಾಗೂ ಇದರ ಜೊತೆಗೆ ಮೆಗ್ನೀಷಿಯಂ, ಈ ಮೆಗ್ನೀಷಿಯಂ ಇರೋದ್ರಿಂದ ನಮ್ಮ ಸ್ನಾಯುಗಳು ಅಂತಂದರೆ ಮಾಂಸಖಂಡಗಳು, ಸ್ನಾಯುಗಳ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶ ಅಂತಂದರೆ ಮೆಗ್ನೀಷಿಯಂ. ಈ ಮೆಗ್ನೀಷಿಯಂ ಹೇರಳವಾಗಿ ಇರೋದ್ರಿಂದ ಈ ಮಾಂಸಗಳ ಒಂದು ಮಾಂಸಖಂಡಗಳ ಸ್ನಾಯುಗಳ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಮೂಳೆಗಳ ಒಂದು ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಇದರಲ್ಲಿ ನಾರಿನಂಶ ಅಂದರೆ ಫೈಬರ್ ಕಂಟೆಂಟ್, ನಾರಿನಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗಲು ಸಹಕಾರಿಯಾಗಿದೆ. ಈ ಜ ಜಠರ ಸಂಬಂಧಿ ಕಾಯಿಲೆಗಳು, ಈ ಒಂದು ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಮಲಬದ್ಧತೆ, ಜೀರ್ಣಾಂಗದ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ತಿಂದ ಆಹಾರ ಸುಲಭವಾಗಿ ಜರುಗಿಸಿ ಜೀರ್ಣ ಮಾಡಿ ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ. ಹೊಟ್ಟೆ ಉಬ್ಬರ, ಈ ಕಾನ್ಸ್ಟಿಪೇಷನ್, ಈ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ. ಇದರ ಜೊತೆಗೆ ನಾರಿನಂಶ ಹೆಚ್ಚಿರೋದ್ರಿಂದ ದೇಹದಲ್ಲಿ ಕರಳ ಕರುಳಿನಲ್ಲಿ ಪ್ರೀಬಯೋಟಿಕ್ಸ್ ಅಂತಂದರೆ ಜೀವಂತ ಉಪಯೋಗಕ್ಕೆ ಬರ್ತಕ್ಕಂತಹ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸ್ತದೆ. ಈ ಒಂದು ಉತ್ತಮವಾದ ಬ್ಯಾಕ್ಟೀರಿಯಾಗಳು ಹೆಚ್ಚೋದ್ರಿಂದ ಈ ಒಂದು ಪ್ರೀಬಯೋಟಿಕ್ ಆಗಿ ಕೆಲಸ ಮಾಡ್ತದೆ. ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಕ್ಯಾಲ್ಶಿಯಂ ಹಾಗೂ ಈ ವೈಟಮಿನ್ ಕೆ ಈ ಎಲ್ಲ ಒಂದು ಅಂಶ ಇರೋದ್ರಿಂದ ಮೂಳೆ ಸಂಬಂಧಿ ಕಾಯಿಲೆಗಳನ್ನ ತಡೀತದೆ, ಮೂಳೆಗೆ ಒಂದು ಶಕ್ತಿಯನ್ನು ಕೊಡ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಹಾಗೂ ಇದರಲ್ಲಿ ಹಲವಾರು ಪೋಷಕಾಂಶಗಳ ಆಗರವಾಗಿದೆ. ಇದನ್ನು ಯಾವ ರೀತಿ ನಾವು ಸೇವನೆ ಮಾಡಬೇಕು ಅಂತಂದರೆ, ಈ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ, ನೀವು ನೋಡಿರಬಹುದು, ಹಲಸಿನನ್ನು ತಿಂದಾದ್ಮೇಲಿಂದ ಹೊಟ್ಟೆ ಹಸಿವು ಅಷ್ಟು ಆಗೋದಿಲ್ಲ. ಕಾರಣ ಏನು ಅಂದರೆ, ಇದು ಹೊಟ್ಟೆ ತುಂಬಿದ ಹಾಗೆ ಇರ್ತದೆ. ಅಂದರೆ ದೇಹದಲ್ಲಿ ಈ ತೂಕವನ್ನು ಕಡಿಮೆ ಮಾಡೋ ಸಹಕಾರಿಯಾಗಿದೆ. ಯಾವ ರೀತಿ ಅಂತಂದರೆ, ನಾವು ಮಾವು ಸರಿಯಾದ ಸಮಯಕ್ಕೆ ಅಥವಾ ಯಾವುದೇ ಒಂದು ಊಟ ಮಾಡಬೇಕಾದ್ರೆ ಅದಕ್ಕಿಂತ ಈ ಒಂದು ಗಾದೆ ಇದೆ, ಹಸಿದು ಹಲಸಿನ ಹಣ್ಣು ತಿನ್ನು, ಉಂಡು ಮಾವಿನ ಹಣ್ಣು ತಿನ್ನು ಅಂತ ಒಂದು ಗಾದೆ ಇದೆ. ಈ ಒಂದು ಗಾದೆಯ ಅರ್ಥ ಎರಡು ರೀತಿಯ ಅರ್ಥ ಇದೆ. ಅಂತಂದರೆ ಹಸಿದು ಅಂತಂತಂದರೆ ಹಲಸಿನಣ್ಣ ಭಾಗ ಮಾಡಿ ಭಾಗ ಮಾಡಿ ಹಲಸಿನಣ್ಣು ತಿನ್ನಬೇಕು. ಉಂಡು ಮಾವಿನಹಣ್ಣು ತಿನ್ನು ಅಂತಂದರೆ ಊಟ ಉಂಡು ಮಾವಿನಹಣ್ಣು ತಿನ್ನು ಅಂತಂದರೆ ಉಂಡೆ ಮಾವಿನಹಣ್ಣನ್ನ ತಿನ್ನಬೇಕು ಅಂತ ಇದು ಒಂದು ಅರ್ಥ. ಆದರೆ ಎರಡನೇ ಅರ್ಥ ಏನು ಅಂತಂದರೆ ಹಸಿದು ಅಂತಂದರೆ ಹೊಟ್ಟೆ ಹಸುವಾಗಿದ್ದಾಗ ಹಲಸಿನಣ್ಣು ತಿನ್ನು ತಿನ್ನಬೇಕಂತೆ. ಹಾಗೂ ಉಂಡು ಮಾವಿನಹಣ್ಣು ತಿನ್ನು ಅಂತಂದರೆ ಊಟ ಆದ ನಂತರ ಮಾವಿನಹಣ್ಣು ತಿನ್ನಬೇಕಂತೆ. ಇದು ನಮ್ಮ ಹಿರಿಯರು ಮಾಡಿರ್ತಕ್ಕಂತಹ ಒಂದು ಗಾದೆ. ಇದರಲ್ಲಿ ಇಷ್ಟು ಒಂದು ಅರ್ಥ ಅಡಗಿದೆ. ಆದ್ದರಿಂದ ಈ ಹಲಸಿನಣ್ಣನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಅಂತಂದರೆ ಖಾಲಿ ಹೊಟ್ಟೆಯಲ್ಲಿ ಅಂತಂದರೆ ಬೆಳಗಾಗಿದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದಲ್ಲ, ಊಟ ತಿಂಡಿಗಿಂತ ಮುಂಚೆ ಆತ ತಿಂದರೆ ನಮಗೆ ಹೊಟ್ಟೆ ತುಂಬಿದಂಥ ಅನುಭವ ಇರ್ತದೆ. ಹಾಗಾಗಿ ಜಾಸ್ತಿ ನಾವು ಊಟ ಮಾಡೋದಿಲ್ಲ, ಇದರಿಂದ ವೆಯ್ಟ್ ಜಾಸ್ತಿ ಆಗೋದಿಲ್ಲ, ವೆಯ್ಟ್ ನಾರ್ಮಲ್ಲಾಗಿಡೋದಕ್ಕೆ ಇದು ಸಹಕಾರಿಯಾಗಿದೆ. ಹಾಗೂ ವೆಯ್ಟ್ ರಿಡಕ್ಷನಲ್ಲೂ ಸಹಕಾರಿಯಾಗಿದೆ. ಯಾವ ರೀತಿ ಅಂತಂದರೆ ದೇಹದಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ ಅಂತಂದರೆ L D L low density ಲೈಪೋಪ್ರೋಟೀನ್ನ ಕಡಿಮೆ ಮಾಡ್ತದೆ. ಹಾಗೂ ಒಳ್ಳೆಯ ಕೊಲೆಸ್ಟ್ರಾಲ್ ಅಂದರೆ H D L high density ಲೈಪೋಪ್ರೋಟೀನ್ನ ಹೆಚ್ಚು ಮಾಡ್ತದೆ. ಆದ್ದರಿಂದ ಈ ಒಂದು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್, ಕೊಬ್ಬಿನ ಅಂಶ, ಕೆಟ್ಟ ಕೊಬ್ಬಿನ ಅಂಶವನ್ನು ನಿವಾರಣೆ ಮಾಡ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಚರ್ಮ, ಹೊಳೆಯುವ ಚರ್ಮ, ಚರ್ಮ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ, ಚರ್ಮಕ್ಕೆ ಒಂದು ಕಾಂತಿಯನ್ನು ಕೊಡ್ತದೆ, ಚರ್ಮ ಒಂದು ನುಣುಪಾಗಿರ್ತಕ್ಕಂತಹ ಒಂದು ಆರೋಗ್ಯಕರವಾದ ಚರ್ಮಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ಹಾಗೂ ಇದರಲ್ಲಿ ನೀರಿನ ಅಂಶನೂ ಇರೋದ್ರಿಂದ ಬಾಡಿ ಡಿಹೈಡ್ರೇಟ್ ಆಗೋದನ್ನು ತಡೀತದೆ ಹಾಗೂ ಈ ಒಂದು ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಹಾಗೂ ಇದರಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳಿದೆ. ಇದರ ಜೊತೆಗೆ ನೈಸರ್ಗಿಕ ಸ್ವಾಭಾವಿಕ ಸಕ್ಕರೆ ಅಂಶ ಅಂತಂದರೆ ಫ್ರಕ್ಟೋಸು, ಸುಕ್ರೋಸ್ ಇದೆ. ಈ ಒಂದು ಅಂಶ ಏನು ಮಾಡ್ತದೆ ಅಂತಂದರೆ ನಮಗೆ ತಕ್ಷಣ ಒಂದು ಶಕ್ತಿಯನ್ನು ಕೊಡ್ತದೆ. ಆದ್ದರಿಂದ ನೀವು ನೋಡಿರ್ಬೋದು, ಕೇಳಿರ್ಬೋದು, ಈ ಸ್ಪೋರ್ಟ್ಸ್ ಪರ್ಸನ್ಗಳು ಅಂದರೆ ಕ್ರೀಡಾಪಟುಗಳು ಹಲಸಿನಣ್ಣು ತಿಂತಾರೆ. ಹಲಸಿನಣ್ಣು ಅಂತಂದರೆ ತಕ್ಷಣ ನಮಗೆ ಗ್ಲೂಕೋಸ್ ಕೊಟ್ಟ ತಕ್ಷಣ ಒಂದು ಶಕ್ತಿ, ಎನರ್ಜಿಯನ್ನು ಕೊಡ್ತದೆ. ಆದ್ದರಿಂದ ಇದರಲ್ಲಿ ನೈಸರ್ಗಿಕವಾದ ಸ್ವಾಭಾವಿಕವಾದ ನ್ಯಾಚುರಲ್ ಸುಕ್ರೋಸ್ ಆ್ಯಂಡ್ ಫ್ರುಕ್ಟೋಸ್ ಇರೋದ್ರಿಂದ ಶಕ್ತಿಯನ್ನು ನೀಡಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಹಲಸಿನ ಬಗ್ಗೆ ಹಲವಾರು ವಿಷಯಗಳನ್ನು ತಮ್ಮೊಡನೆ ನಾನು ಹಂಚಿಕೊಂಡಿದ್ದೀನಿ. ಆದ್ದರಿಂದ ಈ ಒಂದು ಹಲಸಿನ ಹಣ್ಣಿನ ಮಹತ್ವವನ್ನು ನೀವು ತಿಳಿದುಕೊಂಡು ಯಾವ ರೀತಿ ಇದನ್ನು ಉಪಯೋಗಿಸ್ಬೇಕು, ನಮಗೆ ಆರೋಗ್ಯವನ್ನು ಕಾಪಾಡಲು ಇದು ಯಾವ ರೀತಿ ಸಹಕಾರಿಯಾಗಿದೆ, ಎಷ್ಟು ತಿನ್ನಬೇಕು ಅಂತಂದರೆ ನಾವು ಊಟ ತಿಂಡಿ ಬಿಟ್ಟು ತಿನ್ನೋದಲ್ಲ. ಆದ್ದರಿಂದ ಆರೋಗ್ಯಕ್ಕೆ ಹಿತಕರವಾಗಿ ಜೀರ್ಣ ಆಗೋಕ್ಕೆ ಅವರ ಜೀರ್ಣಾಂಗದ ಒಂದು ಶಕ್ತಿಯನ್ನು ನೋಡಿಕೊಂಡು ನಾವು ಇದನ್ನು ಸೇವಿಸಬೇಕಾಗ್ತದೆ.
ಈ ಪೋಷಕಾಂಶಗಳೆಲ್ಲ ಇರೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿ ನಮಗೆ ಒಂದು ಉತ್ತಮ ರೀತಿಯಲ್ಲಿ ಆರೋಗ್ಯವನ್ನು ನೀಡಲು ಇದು ತುಂಬಾ ಸಹಕಾರಿಯಾಗಿರ್ತಕ್ಕಂಥ ಈ ಹಲಸಿನ ಹಣ್ಣಿನ ಬಗ್ಗೆ ಇವತ್ತಿನ ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.